ಈಗ ಸುಮಾರು ಎರಡು ತಿಂಗಳ ಮೊದಲು ನಮಗೆ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ದೇವಿ ಶತಮಾನೋತ್ಸವ ಕಾರ್ಯಕ್ರಮ ಆಚರಿಸಬೇಕು ಅಂತ ಪರಿಕಲ್ಪನೆ ನಮ್ಮಲ್ಲಿ ಇರಲಿಲ್ಲ. ಆದರೆ ಯುಗಾಯುಗ ಒಂದು ದಿವಸ ನಾವು ಶಂಕರ ಮಾಮ ಅವ್ರು ಕೂಡಿದಾಗ ನಾನು ಒಂದು ಇಸ್ವಿ ಹೇಳಿದವ್ರಿಗೆ, ಅಮ್ಮ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಏನಾದರೆ ನಮ್ಮ ಮೂರ್ತಿ ಸ್ಥಾಪನೆ ಆಗಿರ್ಬೇಕು ನೋಡ್ರಿ ಅಂತ ನಾನು ಹೇಳಿದ್ದೆ. ಅದಕ್ಕೆ ಅವ್ರೇನಂದ್ರು, ಇಲ್ಲ ನನ್ನ ಕಡೆ ಒಂದು ಚೀಟಿ ಐತಿ ನೋಡಿ ಹೇಳ್ತೀನಿ ಅಂತ. ಆ ಕಾರ್ಯಕ್ರಮ ಮುಗಿಸ್ಕೆ ಅವ್ರು ಹೋಗಿ ನೋಡಿ ಕೂಡಲೇ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಮತ್ತು ಇದು ಹತ್ತೊಂಬ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ ಕೂಡಲೇ ಅವರು ತಡ ಮಾಡಲಿಲ್ಲ. ಒಂದು ನೂರು ವರ್ಷ ಆತಂದವ್ರ ನಮ್ಮ ಬೋರ್ಡ್ ಕಮಿಟಿಗೆ ಒಂದು ಲೆಟರ್ ಕೊಟ್ಟರು, ಇಮಿಡಿಯೇಟ್ ನೀವು ಒಂದು ಮೀಟಿಂಗ್ ಮಾಡಿರಿ ಅಂತೇಳಿ. ಆ ಮೀಟಿಂಗ್ದಲ್ಲಿ ನಾವು ಚರ್ಚೆ ಮಾಡಿ ನೋಡಿದ್ವು, ನೂರು ವರ್ಷ ಆಗೈತಿ. ಆದರೆ ಈ ಕಾರ್ಯಕ್ರಮ ಮಾಡ್ಬೇಕಾದದ್ದು ಏನಪ್ಪ ಅಂತಂದ್ರೆ ನೂರು ವರ್ಷ ಒಳಗಡೆ ನಾವು ಕಾರ್ಯಕ್ರಮವನ್ನು ಆರಂಭ ಮಾಡಬೇಕು. ಆಮೇಲೆ ನೂರ ಒಂದನೇ ವರ್ಷಕ್ಕೆ ನಾವು ಆ ಕಾರ್ಯಕ್ರಮದ ಇದನ್ನ ಆ, ಆ ಕಾರ್ಯಕ್ರಮವನ್ನು ಮುಗಿಸ್ಬೇಕು ಅಂತ ಒಂದು ನಾವು ಚಿಂತನೆ ಮಾಡಿದಾಗ, ಇಲ್ಲ ಈಗ ಭಾಳಷ್ಟು ನಮ್ಗೆ ಟೈಮ್ ಇದು ಭಾಳ ಮುಂದೆ ಹೋಗೈತಿ, ನಮ್ಗೆ ಅವಕಾಶ ಕಾಲಾವಕಾಶ ಭಾಳ ಕಡಿಮೆ ಅದ. ಯಾಕಪ್ಪ ಅಂತಂದ್ರೆ ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮ ನಾವು ಮಾಡ್ಬೇಕಾದ್ರೆ ಸರಿಸುಮಾರು ಒಂದು ಆರು ತಿಂಗಳಾದ್ರೆ ನಮ್ಗೆ ಕಾಲಾವಕಾಶ ಬೇಕಾಕೈತಿ. ಯಾಕಂದ್ರೆ ಶತಮಾನೋತ್ಸವ ಆಚರಣೆ ಮಾಡ್ಬೇಕಾದ್ರೆ ನಾವು ಮೊದಲ ಜೀರ್ಣೋದ್ಧಾರ, ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸಗಳನ್ನ ನಾವು ಕೈ ತಗೋಬೇಕಾಕೈತಿ. ನಮ್ಮ ದೇವಸ್ಥಾನದ ಆಸ್ತಿಗಳಿಗೆ ಸುಣ್ಣ ಬಣ್ಣ ಹಚ್ಚೋದಾಗ್ಲಿ, ಏನಾದರೂ ರಿಪೇರಿ ಕೆಲಸ ಆಗಲಿ, ಇಂಥ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಕಾಲಾವಧಿ ಭಾಳ ಬೇಕಾಕೈತಿ. ಅಷ್ಟು ಕಾಲಾವಧಿಗೆ ನಮ್ಗೆ ಅವಕಾಶನೇ ಇರಲಿಲ್ಲ. ಇಲ್ಲಪ್ಪ ಸುಣ್ಣ ಬಣ್ಣ ಹಚ್ಚೋಣ ಅಂತ ಕೆಲಸ ಮೊದಲು ನಾವು ಠರಾವ್ ಮಾಡಿದ್ವು. ಹ್ಞೂ ಅಂತೇಳಿ ಇಲ್ಲಿ ಮೀಟಿಂಗ್ ಮುಗಿಸಿ ಗರ್ಭಗುಡಿಗೆ ಹೋಗ್ಬಿಡ್ದು ಮತ್ತೊಬ್ರು ಹೇಳಿದ್ರು, ಇಲ್ಲ ಈ ಗರ್ಭಗುಡಿಗಳಿಗಿಂದು ಎಲ್ಲ ನಾವು ಆ, ಇದು ಟೈಲ್ಸ್ ಏನೋ ತೆಗೆದ ಕೆಸೆ ಅಲ್ಲೇ ನಾವು ಗ್ರಾನೈಟ್ ಕೊಂಡ್ರಿಸೋಣ ಅನ್ನುವಂಥ ಮಾತಾಯ್ತು. ಆ ಶುರುವಾಯ್ತು ಒಮ್ಮೆ ನಮಗೆ ಮತ್ತೆ ಅಲ್ಲಿ ಆ ಗ್ರಾನೈಟ್ ಕಾಯಿ ಹಚ್ಕೊಡೋ ಇನ್ನೊಂದು ಕೆಲಸ ಇನ್ನೊಂದು ಕೆಲಸ ಅಂತೇಳಿ ಶುರುವಾಯ್ತು. ಈ ರೀತಿ ಒಂದೊಂದು ಒಂದೊಂದು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಲಾಸ್ಟ್ ಕೊನೆಗೆ ಏನಾಯ್ತಪ್ಪ ಅಂತಂದ್ರೆ ಭಾಳ ಟೆನ್ಷನ್ ಆಗಿಬಿಡ್ತದೆ. ಯಾಕಂದ್ರೆ ಯಾವ ಕೆಲಸಗಳು ಮುಂದುವರಿಯವಲ್ಲ, ಅದು ಏನಾಯ್ತು ಏನು ಗೊತ್ತಿಲ್ಲ. ಒಂದು ನಾಲ್ಕೈದು ದಿವಸದಾಗ ಅಂತಂದ್ರೆ ಇನ್ನೂ ಎರಡು ದಿವಸ ಇರ್ತಾ ನಮ್ಗೆ ಅವರೆಲ್ಲ ಫಿನಿಶ್ ಮಾಡಿಕೊಟ್ರು. ಅವಾಗ ನಮ್ಗೆ ಧೈರ್ಯ ಬಂತು. ಮತ್ತು ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಇನ್ನು ಆಚರಿಸುವುದಕ್ಕಿಂತ ಮೊದಲು ನಾವು ನೀವೆಲ್ಲರೂ ಒಂದು ಸಮಾಜದವರಾಗಿದ್ದೀವಿ. ಯಾವಾಗ ಸಮಾಜ ನಾವು ಒಂದು ಶತಮಾನೋತ್ಸವ ಕಾರ್ಯಕ್ರಮ ಆಚರಣೆ ಮಾಡ್ಬೇಕಂತ ನಾವು ಜನರಲ್ ಮೀಟಿಂಗ್ ಠರಾವ್ ಮಾಡಿದ್ವು. ಆವಾಗ ಆದ ಜನ ಜನರಲ್ ಮೀಟಿಂಗ್ ಆದ ನಂತರ ನಾವೇನು ದೇವಸ್ಥಾನದಲ್ಲಿ ಎಲ್ಲ ಯುವಕ ಸಂಘದವರಾಗಲಿ ಮಹಿಳಾ ಮಂಡಳದವರು ಎಲ್ಲರೂ ಕೂಡಿಕೆಸಿ ನಾವೇನು ಕೆಲಸ ಮಾಡಕತ್ತು. ಅವಾಗ ನನಗೇನು ಅನಿಸ್ಪ ಅಂತಂದ್ರೆ ನಾವು ಒಂದು ಸಮಾಜದವರಲ್ಲ, ಒಂದು ಕುಟುಂಬದವ್ರ ಅನ್ನೋ ಭಾವನೆ ನನಗೆ ಬಂತು.
ಯಾಕಂದ್ರೆ ನಾವೆಲ್ಲ ದಿನನಿತ್ಯ ಕೆಲಸ ಮಾಡ್ತಿದ್ವು. ಸಂಜೆ ನಾಲ್ಕು ಐದು ಗಂಟೆಗೆ ಅಂದ್ರೆ ಚಹಾ ಬರ್ತಿತ್ತು. ಈ ಥರ ದಿನನಿತ್ಯ ನಡೆದಾಗ ಏನೋಪ್ಪ ನನ್ನ ಮನೆಯೊಳಗನೆ ಇದೆ ಅನ್ನುವ ಭಾವನೆ ನಮ್ಮೆಲ್ಲರಿಗೂ ಬಂತ. ಪ್ರತಿಯೊಂದು ಯುವಕ ಕಮಿಟಿಯವರು ತಮ್ಮ ತಮ್ಗೆ ಏನು ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದು ಆ ಜವಾಬ್ದಾರಿಯವರು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ರು. ನಾವು ಚೇರ್ಮನ್ ನಮ್ಗೆ ಒಂದೊಂದು ಸಲ ಕೇಳಿದ್ರು, ಇಲ್ರಿ ನೀವು ಏನೂ ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನಾವ್ ಏನ್ ಜವಾಬ್ದಾರಿ ಆ ಹುಡುಗರು ವಹಿಸ್ಕೊಟ್ಟಿದಾರಲ್ಲ ಆ ಕೆಲಸ ಎಲ್ಲ ನಡ್ದಾವು, ನಿಶ್ಚಿಂತೆಯಿಂದ ಇರ್ರಿ ಅಂತ. ಯಾಕಂದ್ರೆ ಅವಾಗ ಮಾಮಾಗೂ ಆರಾಮ ಇರಕ್ಕಿಲ್ಲ, ಶಂಕರ್ ಮಾಮ ಅವ್ರಿಗೂ ಆರಾಮಿರಲಿಲ್ಲ, ನಮ್ಮ ಎಂ ಪಿ ಮಾಮ ಅವ್ರಿಗೂ ಆರಾಮ ಇರಕ್ಕಿಲ್ಲ. ಆದ್ರೂ ಅವ್ರು ಇಲ್ದಿದ್ರು ಸಗಟ ನಾವು ಕೆಲಸ ಮಾಡಿದ್ವು. ಮುಂದೆ ಈ ಶತಮಾನೋತ್ಸವ ಅಂದ್ರೆ ಏನನ್ನೋದು ನಮ್ಗೆ ಗೊತ್ತಿಲ್ಲ. ಅದ್ ಹೆಂಗ್ ಮಾಡ್ತಾರಪ್ಪ, ಯಾವ್ದೋ ಒಂದು ಸಿನಿಮಾದೊಳಗೆ ಒಂದ ಶತದಿನೋತ್ಸವ ಆಚರಣೆ ಅದನ್ನ ನಾನು ನೋಡಿ ಬರ್ತಿದ್ದಷ್ಟ. ಆದ್ರೆ ಈ ಶತಮಾನೋತ್ಸವನ್ನ ಆಚರಣೆ ಮಾಡೋದು ನಾವು ಎಂದೂ ನೋಡಿಲ್ಲ. ಯಾಕಂದ್ರೆ ಸುತ್ತಮುತ್ತ ನಮ್ಮ ಯಾವುದೋ ಒಂದು ಜಿಲ್ಲಾದೊಳಗೆ ಸಹಿತ ಆಗಿಲ್ಲ. ಪ್ರ-, ಪ್ರಪ್ರಥಮವಾಗಿ ಮಾಡಿದಂದ್ರ ಈ ನಮ್ಮ ಕಾಸವಾದ ನಮ್ಮ ಉಪ್ಪರವಲ್ಲಿ banashankari ದೇವಸ್ಥಾನದವರು. ಇದು ಬಹಳ ಒಂದು ಹೆಮ್ಮೆ ಪಡುವಂತ ವಿಷಯ. ಯಾಕಂದ್ರೆ ನಾವೇ ಒಂದು ಮಾಮಾವ್ರಂತ ಆಶೀರ್ವಾದದಿಂದ ನಾವು ಏನ್ ಮಾಡಿದ್ವಪ್ಪ ಅಂದ್ರೆ ಅವ್ರು ಒಂದು ಪರಿಕಲ್ಪನೆ ಮಾಡ್ಕೊಂಡ್ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ರು. ಆ ನಿಟ್ಟಿನೊಳಗೆ ನಾವೆಲ್ಲರೂ ಕೆಲಸ ಅವ್ರು ನಮ್ಗೆ ಏನ್ ಕಾರ್ಯಕ್ರಮಗಳನ್ನ ರೂಪಿಸ್ಕೊಟ್ರು ಅದನ್ನ ನೀವು ಎಲ್ಲ ಕೊಡ್ಕೆ ಯಶಸ್ವಿಯಾಗಿ ಮಾಡಿದ್ರು. ಅದಕ್ಕೆ ನಾನು ಇವತ್ತು ನಾ ಏನ್ ನಮ್ಮ ಬೋರ್ಡ್ ಸಮ್ ಕಮಿಟಿ ಅವ್ರು ಕರೆದಿದ್ದಾರೆ ಅಭಿನಂದನಾ ಸಮಾರಂಭ. ಈ ಅಭಿನಂದನಾ ಸಮಾರಂಭವನ್ನು ನಾವು ಹೋ-, ಹೋದ ವಾರ ಅಂದ್ರೆ ಇದೇ ರವಿವಾರ ದಿವಸ ಮಾಡ್ಬೇಕಾಗಿತ್ತು. ಸ್ವಾಮೀಜಿಯವರ ಒಂದು, ಆ, ಸಾನ್ನಿಧ್ಯದಲ್ಲೇ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಂತೆಲ್ಲ ನಾವೆಲ್ಲ ಮಾತಾಡಿದ್ದು. ಆದ್ರೆ ಸ್ವಾಮೀಜಿಯವರು ಒಮ್ಮೆ ಹನ್ನೆರಡು ಗಂಟೆಗೆ ನಾನು ಊರಿಗೆ ಹೋಗ್ಬೇಕು ಅಂತ ಹೇಳಿದಾಗ ನಾವು ಕಾರ್ಯಕ್ರಮ ಸಂಜೆ ಕಾರ್ಯಕ್ರಮ ಎಲ್ಲ ರದ್ದಾಗಿತ್ತು. ಅದಕ್ಕೆ ಅದು ಒಂದು ಕಾರ್ಯಕ್ರಮ ಭಾಳ ಅದ್ದೂರಿಯಾಗಿ ನಾವು ಮಾಡ್ಬೇಕು. ಯಾಕಂದ್ರೆ ಅಷ್ಟೊಂದು, ಆ, ಒಂದು ಯಶಸ್ವಿಯಾಗಿ ಎಲ್ಲ ನಮ್ಮ ಯುವ ಕಮಿಟಿ ಆಗಲಿ ಮಹಿಳಾ ಮಂಡಳದವರಾಗಲಿ ನಮಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ದು ಭಾಳ ಒಂದು ದೊಡ್ಡ ಕನಸಿತ್ತು, ಅದಾಗಲಿಲ್ಲ. ಆದರೂ ನಾನು ಈ ಪ್ರಪ್ರಥಮವಾಗಿ ನಾನು ಅಭಿನಂದನೆ ಸಲ್ಲಿಸ ಸಲ್ಲಿಸೋದು ಏನಪ್ಪಾ ಅಂದ್ರೆ ನಮ್ಮ ಮಹಿಳಾ ಮಂಡಳದವ್ರು ಸಲ್ಲಿಸ್ತೇನೆ ನಾನು. ಯಾಕಪ್ಪ ಅಂತಂದ್ರೆ ಮಹಿಳಾ ಮಂಡಳದವರು ನಮ್ಮ ಸಮಾಜದವ್ರು ಕೆಲಸ ಮಾಡಿದಂದ್ರೆ ಇದ ಪ್ರಪ್ರಥಮ. ಅವ್ರು ಭಾಳ ಇಷ್ಟೊಂದು ನಾವು ನಿರೀಕ್ಷೆ ಮೀರಿದಂಥ ಯಶಸ್ಸು ನಮಗೆ ತಂದು ಕೊಡ್ತಾ ಅನ್ನೋ ಕಲ್ಪನೆ ನಮಗೆ ಇರಕ್ಕಿಲ್ಲ. ಯಾಕಂದ್ರೆ ನಾವು ಹದಿನೇಳನೇ ತಾರೀಕಿನ ದಿವಸ ನಮ್ಮ ಪೂರ್ಣ ಕುಂಭ ಮೆರವಣಿಗೆ ಒಳಗೆ ನಾನು ಹಂಗೆ ನಾನು ಇಲ್ಲೇ ಕುಂತಿದ್ದೆ. ಅದು ನಮ್ಮ ಹುಡುಗ ಒಬ್ಬ ಒಂದು ಕೆಲಸ ಇಲ್ಲ ತಾತ, ನೀನು ಬಾ, ನೀನು ಅಡ್ಡಾಡ್ಸ್ಕೊಂಡ್ ಬರ್ತಾನೆ ಅಂತ ಕರ್ಕೊಂಡು ಹೋದ. ಅಲ್ಲಿ ಹೋಗಿ ನೋಡಿ ಕೊಡೋದ ಆ ಏನದ ಆಕಾಶನ ದರಿಗಿಳಿದು ಬಂದಂಗಾಗಿತ್ತು, ಸ್ವರ್ಗನ ತಮ್ಮ ಭೂಮಿ ಮೇಲೆ ಬಂದಂಥ ಕಲ್ಪನೆ ನನ್ಗಾಗ್ತದೆ. ಅವರೆಲ್ಲ ನೃತ್ಯ ಮಾಡೋದು, ಅವ್ರ ವೇಷಭೂಷಣ ಇದೆಲ್ಲ ನೋಡಿದಾಗ ಆಹಾ ಧನ್ಯಪ್ಪ ನನ್ನ ಜೀವನ ಅನ್ನುವಂಥ ನನಗೆ ಅಪೇಕ್ಷೆ ಹುಟ್ಟಿತಲ್ಲಿ. ಧನ್ಯ ಧನ್ಯ ಅಂತ, ಧನ್ಯ ಧನ್ಯ ಬ-, ಈ ನಮ್ಮ ದೇವಾಂಗ ಸಮಾಜದ banashankari ಮಾತಾ ಅನ್ನುವಂಥದ್ದು. ಆ ಥರ ನಮಗೆ ಪರಿಕಲ್ಪನೆಯನ್ನು ಅವ್ರು ಕೊಟ್ಟರು. ಯಾಕಂದ್ರೆ ನಾವು ಅವ್ರು ಏನು ಕಾರ್ಯಕ್ರಮ ರೂಪಿಸ್ಕೊಂಡಾರೋ ಅನ್ನೋದು ನಮ್ಗೆ ಗೊತ್ತಿರಕ್ಕಿಲ್ಲ.
ಅಷ್ಟೊಂದು ಅವರು ನಮಗೆ ಚೆನ್ನಾದ ಈ ನಮ್ಮ ಕುಂಕುಮಾರ್ಚನೆ ಸಮಯದೊಳಗಾಗಲಿ ಈ ಮೂರು ಬಿಲ್ಡಿಂಗ್ ನಮಗೆಲ್ಲ ಫುಲ್ ಆಗಿ ಹೋಗಿದ್ದು. ಹೊಳ್ಳಿ ನೋಡಕ್ಕೆ ಸಕ ನಮಗೆ ಏನೋ ಒಂದು ಯಾರು ಹಿಂದಿನ ಮನುಷ್ಯ ಕಾಣಂತ ರಿಕ್ ರಿಕ್ ಆಗಿತ್ತು. ಆ ಕಾರ್ಯಕ್ರಮ ಬಹಳ ಅಂತ ಯಶಸ್ವಿಯಾಗಿ ನಡೀಕೊಟ್ಟು ಸ್ಟೇಜ್ ಕಾರ್ಯಕ್ರಮ ಚೆನ್ನಾಗಿ ಅದು ಸ್ವಾಮೀಜಿಯವರು ಎಲ್ಲರೂ ಖುಷಿ ಪಟ್ಟರು. ಸುತ್ತಮುತ್ತ ಹಳ್ಳಿ ಹಳ್ಳಿಗಳಿಂದ ಬಂದಂಥ ಜನ ಸಕಟ್ ಹೇಳಿದ್ರು, ಏ ನೋಡ್ಬೇಕಪ್ಪ, ಯಾಕಂದ್ರೆ ಸುತ್ತಮುತ್ತ ದ್ಯಾಮವ್ವನ ಜಾತ್ರೆನೂ ಇದ್ದು, ಏ ನಿಮ್ದೇನು banashankari ಜಾತ್ರೆ ಅವ್ರ ಜೊತೆ ಮಾತಾಡ್ತಿದ್ರು ಮೊದಲು ಅವ್ರು. ಆಮೇಲೆ ಆ, ತಾವೇ ಹೇಳಕತ್ತರು, ಇಲ್ಲಪ್ಪ ನೀವು ನಮ್ಮ ದ್ಯಾಮವ್ವನ ಜಾತ್ರೆ ಮೀರಿಸ್ತಪ್ಪ ನಿಮ್ಮ ಜಾತ್ರೆ ಅನ್ನುವಂಥ ಮಾತು ಬಂತು. ಅದೆಲ್ಲ ಯಾಕಪ್ಪ ಅಂತಂದ್ರೆ ಅದಕ್ಕೆ ಕಾರಣ ನೀವು. ಅದಕ್ಕೆ ನಾನು ನನ್ನ ಸಮಾಜದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ರೀತಿ ಇನ್ನೂ ವರ್ಷ ಪೂರ್ಣ ಮಾಮಾವರ ಕಾರ್ಯಕ್ರಮ ರೂಪಿಸಿಕೊಟ್ಟಿದ್ದಾರೆ. ಆ ಕಾರ್ಯಕ್ರಮವನ್ನು ಪ್ರತಿ ತಿಂಗಳ ನಾವೆಲ್ಲ ಕಾರ್ಯಕ್ರಮ ಹಾಕೋಣ. ಯಾಕಂದ್ರೆ ಇವತ್ತು ಶ್ರಾವಣ ಮಾಸ ಬರ್ತೈತಿ, ದಸರಾ ಬರ್ತೈತಿ, ಆಮೇಲೆ ಗಣೇಶ ಚತುರ್ಥಿ, ಈ ಪ್ರತಿಯೊಂದಕ್ಕೂ ಇವತ್ತು ನಮ್ಮ ಚೌಕಟ್ ಕುಂಡ್ರಿಸಿದ್ದು ಸಕಟ ಐವತ್ತು ವರ್ಷ ಆತು. ಆಮೇಲೆ ಈ ಬಿಲ್ಡಿಂಗ್ ಕಟ್ಟಿದ್ದು ಐವತ್ತು ವರ್ಷ ಆತು. ಗಣೇಶ್ ಗಣಪತಿ ನಾವು ಕುಂಡ್ರಿಸಿದ್ದು ಎಪ್ಪತ್ತೈದು ವರ್ಷ ಮ್ಯಾಲ್ಪಟ್ಟಕ್ಕೆ. ಈ ಎಲ್ಲ ಕಾರ್ಯಕ್ರಮವನ್ನು ನಾವು ವರ್ಷ ವರ್ಷ ಮಾಡ್ಕೊಂತ ಹೋಗೋಣ. ಈ ಈಗ ನಮ್ಮಲ್ಲಿ ಬಹಳ ಜನ ಜಾಗೃತ ಆಗಿಬಿಟ್ಟಿದ್ದಾರೆ, ನಮ್ಮ ಸಮಾಜ ಜಾಗೃತ ಆಗೈತಿ. ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮದಿಂದ ಸಮಾಜದಲ್ಲಿ ನಾನು ಬಹಳ ಒಂದು ಒಗ್ಗಟ್ಟು ತರಬೇಕಪ್ಪ, ಸಂಘಟನೆ ಮಾಡಬೇಕು ಅನ್ನುವಂಥ ನನ್ನ ಕಡೆ ವಿಚಾರ ಇತ್ತು. ಆದ್ರೆ ಈ ಒಂದು ಕಾರ್ಯಕ್ರಮದಿಂದ ಬಹಳಷ್ಟು ಒಗ್ಗಟ್ಟಾಗೈತಿ, ಯುವಕರೆಲ್ಲ ಜಾಗೃತ ಆಗಿದ್ದಾರೆ. ಈ ಮತ್ತು ಈ ಜಾಗೃತದಿಂದ ನಾವು ದೇವಿ ಸೇವಾ ಮಾಡ್ಬೇಕಪ್ಪ, ದೇವಿಯ ಬಗ್ಗೆ ಭಕ್ತಿ ಆ, ಯುವ ಕಮಿಟಿ ಒಳಗೆ ಭಾಳ ಕಡಿಮೆ ಇರ್ತೈತಿ. ಆದ್ರೆ ಈ ಶತಮಾನೋತ್ಸವದಿಂದ ದೇವಿ ಮೇಲೆ ಅಪಾರವಾದ ಪ್ರೀತಿ ಬಂದಿದೆ. ದೇವಿ ನಮ್ಗೆ ಏನ್ ಬೇಡಿದ್ದು ಕೊಡ್ತಾರಪ್ಪ ಅನ್ನೋ ಒಂದು ಆತ್ಮವಿಶ್ವಾಸ ಕೂಡ ನಮ್ಮ ಜನಕ್ಕೆ ಬಂದೈತಿ. ಅದಕ್ಕೆ ನಾವು ನಿರಂತರ ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಹೋಗೋಣ. ಎಲ್ಲರೂ ಕೂಡ ನಾವು ಒಂದು ಸಮಾಜದವರಲ್ಲ, ಒಂದು ಕುಟುಂಬದವರಾಗಿ ನಾವು ಈ ಸಮಾಜಕ್ಕೆ ದುಡಿಯೋಣ ಅಂತೇಳಿ ನನ್ನ ಯಾರ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ. ಒಂದು ಜಲಾಭಿಷೇಕ ನಾವು ಮಾಡಿದ್ರಲ್ಲ, ದೇವಿ ಅಭಿಷೇಕ ಹತ್ತೊಂಬತ್ತನೇ ತಾರೀಕು. ಆ ದಿವಸ ನನಗೇನು ಅನಿಸ್ತಪ್ಪ ಅಂತಂದ್ರ, ನೀವೆಲ್ಲ ಕುಂಭ ಹೊತ್ತ ಕೆಸೆ ತಂದ ಕೆಸೆ ದೇವಿಗೆ ಅಭಿಷೇಕ ಮಾಡುವಾಗ ನೀವೆಲ್ಲ ಹೆಂಗ್ ಕಾಣ್ತೀರಪ್ಪ ಅಂದ್ರ, ಗಂಗಾ, ಯಮುನಾ, ಸರಸ್ವತಿ, ತುಂಗಭದ್ರಾ, ಚಂದ್ರಭಾಗ ಈ ತರ ನದಿ ದೇವತೆಗಳ ನಿಮ್ಮನ್ನು ರೂಪ ನೋಡಿದಂಗೆ ನಮಗೆ ಅವತ್ತಾತ. ಎಲ್ಲಾ ನದಿ ದೇವತೆಗಳು ಬಂದ banashankari ಗೆ ಅಭಿಷೇಕ ಮಾಡತ್ತಪ್ಪ ಅನ್ನುವಂಥ ಚಿತ್ರ ಅವತ್ತು ಕಾಯ್ತು. ಅದಕ್ಕ ತಾವೆಲ್ಲ ಆ ರೀತಿ ಒಂದು ಕಲ್ಪನೆ ಕೊಟ್ಟಿದ್ದಕ್ಕ ತಮಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸಿ ನನ್ನ ಯಾರು ಮಾತು.
ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಕಣ್ಣಾರೆ ನೋಡಿ ಆನಂದಿಸಿದ್ದು ಇದೇ ಒಂದು ನಮ್ಮದು ಒಂದು ಸುದೈವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಈ ತರ ಆಗ್ತೈತಿ, ಇಂತ ಹಿಂಗ್ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ತದಂತ ನಮ್ಗೆ ಅನ್ಸಿರ್ಕೇನೆ ಇಲ್ಲ. ಶತ್ ಮೊದ್ಲೇದಾಗ ಶತಮಾನೋತ್ಸವ ಹೆಂಗ್ ಮಾಡ್ತಾರ ಅಂತ ನಾವು ಅಷ್ಟ್ ತಲೆನೇ ಕೆಡಿಸ್ಕೊಂಡಿರ್ಕಿಲ್ಲ ಅದ್ರ ಬದಲ. ಯಾವಾಗ ನಮ್ಮ ಶಂಕರ್ ಮಾಮ ಆಗ್ಲಿ, ಹಿರಿಯರಾಗ್ಲಿ, ಎಂ ಪಿ ಮಾಮ ಆಗ್ಲಿ, ಇವ್ರು ಏನೋ ಇವ್ರ ಕೈ ಒಳಗ್ ನಾವು ಕೆಲಸ ಏನ್ ಮಾಡಿದ್ರು ಅವಾಗ ಗುರ್ತಾತ್ಲ ಈ ಶತಮಾನೋತ್ಸವ ಹಿಂಗಿರ್ತೈತಿ ಅಂತ ಹೇಳಿ. ಇದು ಒಂದು ನಮ್ಗೊಂದು ಒಳ್ಳೆ ಅವಕಾಶನೂ ಸಿಕ್ಕಂಗಾಯ್ತು. ಮತ್ತೆ ಎಲ್ಲಾ ಆ, ಆಡಳಿತ ಮಂಡಳಿ ಆಗಿರ್ಬೋದು ಹಾಗೂ ಯುವ ಕಮಿಟಿ ಟ್ರಸ್ಟ್, ಯುವ ಕಮಿಟಿಯವರಾಗಿರ್ಬೋದು, ಮಹಿಳಾ ಮಂಡಳದವರಾಗಿರ್ಬೋದು, ಪ್ರತಿಯೊಬ್ಬರು ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳು ತ- ಸರಿಯಾಗಿ ನಿಭಾಯಿಸಿದ್ದಕ್ಕೆ ಇದು ಒಂದು ಯಶಸ್ವಿ ಆಗೈತೆ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಯಾರು ಒಬ್ರಿಗೊಬ್ರು ಒಂದು ಸಣ್ಣ ಜಗಳ ಸುದ್ದ ಎಲ್ಲೂ ಮನಸ್ತಾಪ ಕೂಡ ಯಾರ ಕಡೆಯಿಂದನೂ ಎಲ್ಲೂ ಆಗೇ ಇಲ್ಲ ಈ ಶತಮಾನೋತ್ಸವ. ಆ ದೇವಿನ ನಮ್ಗೊಂದು ಶಕ್ತಿ ಕೊಟ್ಲು, ಆ ದೇವಿನ ಈ ತರ ನಡ್ಸಾಕ್ ಕೊಟ್ಲು ಅನ್ನೋ ಒಂದು ನನಗೆ ಹಿಂಗ ಅನಿಸ್ತೈತೆ ಅಂತ ಹೇಳಿ ನಾನು ಎರಡು ಮಾತು ಹೇಳಿ ಮಾತು ಮುಗಿಸ್ತೀನಿ.
ಶ್ರೀ banashankari.
ಉತ್ಸವ ಮಾಡಿದ್ದಕ್ಕೆ ಮಹಿಳಾ ಮಂಡಳಿಯಿಂದ ಎಲ್ರಿಗೂ ಖುಷಿ ಆಗೈತ್ರಿ. ಮತ್ತು ಎಲ್ಲ ಊರ ಕಡೆಯಿಂದ ಬಂದವರು ಇದನ್ನ ಎಷ್ಟು ಚಂದ ಮಾಡೀರಿ, ಇಂಥದ್ದು ಎಲ್ಲೆಲ್ಲೂ ನಾವು ನೋಡಿಲ್ಲ ಅಂತ ಇನ್ನೂ ನಮಗೆ ಎಲ್ಲರೂ ಹೇಳತ್ತಾರು. ಅದ ಒಂದು ದೊಡ್ಡ ಖುಷಿ ಆಗಿತ್ತು ನಮಗೆ. ಮತ್ತು ಇದು ನಾಲ್ಕು ದಿವಸ ಹೆಂಗೆ ಹೋಗೈತೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಇನ್ನೂ ಒಂದು ನಾಲ್ಕು ದಿವ್ಸ ಇರ್ಬೇಕಾಗಿತ್ತಪ್ಪ ಅನಿಸ್ತು. ನಮಗೆ ಮನೆಗೆನ ಹೋಗ್ಬೇಕು ಅನಿಸ್ವತ್ತಾಗಿತ್ತು ರೀ. ಎಲ್ಲಾರು ಊರಿಂದ ಬಂದಾರನು ಮನ್ಯಾಗ ಅಡ್ಗಿದನ ನೋಡಿಲ್ಲ ನಾವು. ಬಂದು ಬಂದು ದೇವಸ್ಥಾನದಾಗ ಬಂದು ಕುಂತೇವ್ರಿ ನಾವು. ಜಾತ್ರೆಗೆ ಕರೆದ್ರು ದೇವಸ್ಥಾನಕ್ಕೆ ಬರ್ರಿ ಅಂತ ಹೇಳೇವಿ. ಎಲ್ಲ ಥರದಿಂದ ಚಲೋ ಆಗೈತಿ. ಎಲ್ಲಾರು ಎಲ್ಲಾರು ಕೈ ಜೋಡಿಸಿದ್ದಕ್ಕೆ ಇದೊಂದು ದೊಡ್ಡ ಶತಮಾನೋತ್ಸವ ಹಿಸ್ಟ್ರಿಯನ್ನ ಆಗ್ಬಿಟ್ಟೈತಿ. ಇದೊಂದು ನಮ್ಗೆಲ್ಲರಿಗೂ ಖುಷಿ ತಂದೈತ್ರಿ.
ಅಂತ ಕರ್ಕೊಂಡ್ ಬರಲ್ಲ, ಅವ್ರು ನೀವು ಒಳ್ಳೆ ರೀತಿಯಿಂದ ನೀವು ಸ್ವಾಗತ ಮಾಡಿರಿ. ಸ್ವಾಗತ ಮಾಡಿದ ಮೇಲೆ ಅವ್ರಿಗೆ ಒಳಗ್ ಕುಂಡ್ರಿಸಿ ನೀವು ಉಡಿ ತುಂಬಿರಿ. ಉಡಿ ತುಂಬಿದವ್ರಿಗೆ ಏನು ಸತ್ಕಾರ ಮಾಡಿದ್ರಲ್ಲ, ನಮಗೂ ಕೆಲವರು ಹೇಳಿದ್ರಲ್ಲ, ನೀವು ಎಷ್ಟು ಚಂದ ಮಾಡಿದ್ರಿ, ನಮ್ಗೆಲ್ಲ ನೀವು ಆತಿಥ್ಯ ಕೊಟ್ರಿ, ನಮ್ ಇದನ್ನ ಮರಿಲಾರ್ದಂತ ನೀವು ಕಾರ್ಯಕ್ರಮ ಮಾಡಿರಿ ಅಂತ ಹೇಳಿ ನಮಗೂ ಹೇಳಿದ್ರು. ಅದು ಒಳ್ಳೆ ಕಾರ್ಯಕ್ರಮ ನೀವು ನಡೆಸಿಕೊಟ್ಟಿದ್ದ ನಮ್ಮ ಕಮಿಟಿಯಿಂದ ನಿಮ್ಗೆ ಧನ್ಯವಾದಗಳು.
ನಮಸ್ಕಾರ. ಈಗ ನಾವು ನೂರ ಒಂದನೇ ವರ್ಷದ ಶತಮಾನೋತ್ಸವನ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ನಾವೆಲ್ಲ ಭಾಳ ವಿಜೃಂಭಣೆಯಿಂದ ನಾವೆಲ್ಲ ಆಚರಣೆ ಮಾಡಿದ್ವಿ. ಹಾಗೆ ಎಲ್ಲ ನಮ್ಮ ಮಹಿಳಾ ಮಂಡಳಕ್ಕೂ ಕೂಡ ನಮ್ಮ ಗುರು ಹಿರಿಯರು ನಮಗೆಲ್ಲ ಸಪೋರ್ಟ್ ಮಾಡಿದ್ರು. ಮೊದಲೇ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ಯಾವಾಗಲೂ ನಮ್ಮ ಮಹಿಳೆಯರು ಯಾವಾಗಲೂ ಮುಂದೆ ಬಂದಿದ್ದಿಲ್ಲ. ಈ ಸತಿ ನಮಗೆ ಮಹಿಳಾ ಮಂಡಳ ಅಂತ ಹೇಳಿ ಒಂದು ಸ್ಥಾಪನೆ ಮಾಡಿದ್ವಿ. ಅದಕ್ಕೆಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ರು.
ಅದಕ್ಕಾಗಿ ಮೊದಲು ನಿಮ್ಗೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ದೇವಿ ಸೇವೆ ಮಾಡಕ್ಕೆ ನಮಗೊಂದು ಸುವರ್ಣ ಅವಕಾಶ ಸಿಕ್ಕೈತಿ. ಈಗಿನ ನಮ್ಮ ಸಮಾಜ ಒಳಗೆ, ದೇವಾಂಗ ಸಮಾಜ ಒಳಗೆ ನಮಗೊಂದು ಹೆಮ್ಮೆ ಐತಿ. ಆ ದೇವಿ ಆಶೀರ್ವಾದ ಸದಾ ಈಗ ಎಲ್ಲರ ಮ್ಯಾಗ ಇರಲಿ. ನಾವೆಲ್ಲರೂ ಒಂದು ಕೂಡಾಗಿ ಆ ದೇವಿ ಸೇವೆನ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈಗ ಮಂಜುನಾಥ್ ನಂದಿಕೊಳ್ಳೋರು ಮಾತಾಡ್ತಾರೆ. ಹಾ, ಒಂದು ಚೂರು.